Balaji.
Okay. So ಇವತ್ತು ನಾವು ಒಂದು ಚಾಲೆಂಜ್ ಮಾಡ್ತಾಯಿದ್ದೀರಿ. ಸೊ ಚಾಲೆಂಜ್ ಏನಪ್ಪ ಅಂತಂದರೆ, ಒಂದು ರೂಪಾಯಿ ಉಪಯೋಗಿಸ್ತೀರಾ, ಹೊಟ್ಟೆ ಮಾತ್ರ ತುಂಬಿಸ್ಕೊಬೇಕು. ಸೊ ಅದೇ ಇವತ್ತಿನ ಚಾಲೆಂಜು. ಸೊ ಹಾಗಾಗಿ ಈ vlog so totally one thousand kilometres up and down ಸೇರಿಸಿ ಆಗುತ್ತೆ. ಸೊ ನಾವಿವತ್ತು ಸೌತಡ್ಕ, ಧರ್ಮಸ್ಥಳ, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಬೆಂಗಳೂರು ನಾಲ್ಕು ಹೋಗ್ತಾ ಇದ್ದೀರಿ. ಹೊಟ್ಟೆ ತುಂಬ ಊಟ ಮಾಡ್ತೀರಿ. ಸೊ ಇದೇ ವ್ಲಾಗು. ಸೊ ವಿಡಿಯೋ ಡಿಸ್ಕ್ರಿಪ್ಷನ್ ಎಲ್ಲ ದೇವಸ್ಥಾನದ್ದು ಲೊಕೇಶನ್ಸ್ ಇರುತ್ತೆ, ಅದರ ಟೈಮಿಂಗ್ಸ್ ಇರುತ್ತೆ, ಅದರ ಕಾಂಟ್ಯಾಕ್ಟ್ ನಂಬರು ಇರುತ್ತೆ. ಸೊ ದಯವಿಟ್ಟು ನೋಡಿ, ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದಾಗಿತ್ತು ನನ್ನ one day daily vlog. So Saturday ನಾವು ಇಷ್ಟು ಕಡ್ದು ಕಟ್ಟೆ ಹಾಕಿದ್ದೀರಿ. ಫೈನಲಿ ದೇವಸ್ಥಾನ ಎಲ್ಲ ಮುಗಿಸಾಯ್ತು, ಹಾಸನಾಂಬ ದರ್ಶನ ಮಾಡಿದ್ದೀರಿ. ಸೊ ಬೆಳಿಗ್ಗೆ ಆರು ಗಂಟೆಗೆ ಹೊರಟಿದ್ದು, ಒಂಬತ್ತು ಒಂಬತ್ತು ಕಾಲ ಆಯಿತು ಬರೋಷ್ಟರಲ್ಲಿ, ಒಂಬತ್ತು ಕಾಲ ಆಯಿತು. ಸೊ ಫೈನಲಿ ದರ್ಶನ ಎಲ್ಲ ಮುಗಿಸಿ ಒನ್ ಅವರ್ ಆಯಿತು ದರ್ಶನ ಮಾಡೋಷ್ಟರಲ್ಲಿ. ತ್ರೀ ಹಂಡ್ರೆಡ್ ರುಪೀಸು ಟಿಕೆಟ್ ತೊಗೊಂಡ್ರಿ. ಸೊ ವೀಡಿಯೋ ಫುಟೇಜಲ್ಲೆಲ್ಲ ತೋರಿಸಿದ್ದೀನಿ ನೋಡಿ. ಸೊ ದೇವಸ್ಥಾನನ ರೆಕಾರ್ಡ್ ಮಾಡೋಕ್ಕೆ ಫೋನೆಲ್ಲ ಅಲೌಡ್ ಇಲ್ಲ. ಸೊ ಹಾಗಾಗಿ ದೇವಸ್ಥಾನ ಎಲ್ಲ ಒಳಗಡೆ ಎಲ್ಲ ಶೂಟ್ ಮಾಡಿಲ್ಲ, ಹೊರಗಡೆ ಮಾತ್ರ ಶೂಟ್ ಮಾಡಿದ್ದೀರಿ. ಸೊ ಇದು ದೇವಸ್ಥಾನ ಅಂತೂ ವೆರಿ ಪವರ್ಫುಲ್ಲು, ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಇಲ್ಲಿ. ಸೊ ಈ ದೇವಸ್ಥಾನಕ್ಕೆ do visit ಮಾಡಿ. Three hundred rupees special ticket ತೊಗೊಂಡ್ರೆ ನಾವು, ಇನ್ನೊಂದು ತೌಸಂಡ್ ಇದೆ. ಮತ್ತು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ವಾಟ್ಸಪ್ ನಂಬರು ಹಾಕಿರ್ತೀನಿ, ಅದು ನಿಮ್ಮದೇ ಚಾಟ್ ಬಾಟು. ಸೊ ಅದರಲ್ಲಿ ನೀವು ಬುಕ್ಕೆಲ್ಲ ಮಾಡ್ಕೊಬೋದು, ಟಿಕೆಟ್ಸ್ ಎಲ್ಲ. ಸೊ ಟೈಮಿಂಗ್ಸು ಗೊತ್ತಾಗುತ್ತೆ, ಹೇಗೆ ಎಂಟ್ರಿ ಕೊಡೋದು ದೇವಸ್ಥಾನದ್ದು ಮ್ಯಾಪು ಕೂಡ ಹಾಕಿದ್ದಾರೆ. ಸೊ ನೀವು ಆ್ಯಕ್ಚುಲಿ ನಾವು ಬಂದಿದ್ದು ನಮ್ಮ ಓನ್ ಕಾರಲ್ಲಿ. ಸೊ ಊರು ಆಚೆ ಕೊಟ್ಟಿದ್ದಾರೆ ಪಾರ್ಕಿಂಗು. ಸೊ ಆಲ್ಮೋಸ್ಟ್ ಒಂದು ಟೂ ಕಿಲೋಮೀಟರ್ಸು ಇದೆ. ಅದಾದಮೇಲೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದರಲ್ಲಿ ಟ್ವೆಂಟಿ ರುಪೀಸ್ ಬಂದು ಆಟೋದವ್ರು ಚಾರ್ಜ್ ಮಾಡ್ತಾರೆ, ಬಸ್ಸವರು ಕೂಡ.
ಇದೊಂದು ಸ್ಕ್ಯಾಮ್ ನಡೀತಾ ಇದೆ. ಏನು ಅಂತಂದರೆ, ದೇವಸ್ಥಾನದಿಂದ old bus stand very walkable distance, ಅದಕ್ಕೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಪ್ಲಸ್ಸು ಅಲ್ಲಿಂದ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಾವು ಪಾರ್ಕಿಂಗ್ ಮಾಡಿರೋದು. ಸೊ ನಮಗೆ ಗೊತ್ತಿರಲಿಲ್ಲ ಕಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಾವು ಪಾರ್ಕಿಂಗ್ ಮಾಡಿರೋದು, ಸೊ ಅಲ್ಲಿಂದ ಹೋಗಬೇಕು ಅಂತ. ಸೊ ಬಸ್ಸವರೆಲ್ಲ ಏನಾದರೂ ಹೇಳಿದ್ರೆ ಹತ್ತಿಸ್ಕೊಂಡ್ರೆ ಅಲ್ಲಿ ಬಸ್ಸೊಂದು ಬಸ್ಸವರೆಲ್ಲ ಇರ್ತಾರೆ. ಸೊ ದೇವಸ್ಥಾನದಿಂದ ಹೊರಗಡೆ ಮುಗಿಸ್ಕೊಂಬಂದಿದ ತಕ್ಷಣ, ಬಟ್ ಆದರೆ ಅವ್ರು ಡ್ರಾಪ್ ಮಾಡೋದು ಹಳೆ ಬಸ್ ಸ್ಟ್ಯಾಂಡಿಗೆ. ಸೊ ಹೊಸ ಬಸ್ ಸ್ಟ್ಯಾಂಡಿಗೆ ನೀವು ಬರಬೇಕಾಗಿರೋದು. ಸೊ ಪಾರ್ಕಿಂಗ್ ಮಾಡಿರೋದು ಅಲ್ಲಿ. ಸೊ ಹಾಗಾಗಿ ನೋಡಿಕೊಂಡು ಹತ್ಕೊಂಡು ಕೇಳಿಕೊಂಡು ಬನ್ನಿ, ಇಲ್ಲಾಂದರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿಬಿಟ್ಟು ಸುಮ್ಮನೆ ಸ್ಕ್ಯಾಮ್ ಆಗ್ತೀರಾ. ಸೊ ಹಾಗಾಗಿ ಅದನ್ನು ನೋಡ್ಕೊಂಡು ಇದು ಮಾಡಿ. ಸೊ ಪ್ಲೀಸು ಪಾರ್ಕಿಂಗ್ ಎಲ್ಲ ಓನ್ ವೆಹಿಕಲ್ ಅವ್ರು ಬರೋದು ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, ಯಾಕಂದರೆ ಊರು ಆಚೆ ಇದೆ ಪಾರ್ಕಿಂಗು, ಅಷ್ಟೇ ಹೇಳೋಕ್ಕಾಗೋದು. ನೆಕ್ಸ್ಟ್ ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಿ, ಸೊ ಅಲ್ಲಿ ಸಿಗೋಣ. ಸೊ ನಾವಿವತ್ತು ಹಾಸನಾಂಬ ಮುಗಿಸಿ ಸೌತಡ್ಕ ದೇವಸ್ಥಾನಕ್ಕೆ ಬಂದಿದ್ದೀರಿ. ಸೊ ಸೌತಡ್ಕ ಬಂದ್ಬಿಟ್ಟು ಇದಕ್ಕೆ ಇನ್ನೊಂದು ಹೆಸರಿದೆ, ಗಂಟೆ ಗಣೇಶ ಅಂತ. ಸೊ ಫಸ್ಟು ನೀವು ಕಾಯಿ ಮತ್ತು ಹಣ್ಣು ನೈವೇದ್ಯ ಮಾಡಿಸ್ಕೊಂಡು ಹೋಗಿ ಪೂಜೆ ಮಾಡಿಸಿ, ಆಮೇಲೆ ಏನಾದರೂ ಒಂದು ಹರಕೆ ಹೊತ್ತಿ ನೆಕ್ಸ್ಟ್ ಟೈಮ್ ನೀವೇನಾದರೂ ಅದು ಆ ಈರೇಡಿದ್ರೆ ಗಂಟೆ ಕಟ್ತೀನಿ ಅಂತ ಹರಕೆ ಮಾಡ್ಕೊಂಡು ಹೋಗ್ಬಿಟ್ಟು, ಆಮೇಲೆ ನೆಕ್ಸ್ಟು ಅದು ಈರೇಡಾದ್ಮೇಲೆ ನೀವು ಬಂದು ಕಾಯಿ ಗಂಟೆ ಕಟ್ಟೋದು. ಸೊ ಅದೇ ಇದು ಸೌತಡ್ಕ ಗಣೇಶ. ಸೊ ದರ್ಶನ ಮಾಡಿ ಊಟ ಮಾಡಿ. ಸೊ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀರಿ. ಸೊ ಫುಲ್ ಫುಟೇಜ್ ನೋಡಿ, ಎಲ್ಲ ಫುಲ್ ವೀಡಿಯೋದಲ್ಲಿದೆ. ಸೊ ಈ ದೇವಸ್ಥಾನಕ್ಕೆ ಆಲ್ಮೋಸ್ಟ್ ಯಾರೂ ಬರೋದಿಲ್ಲ, ಧರ್ಮ ಧರ್ಮಸ್ಥಳ ಮುಗಿಸ್ಕೊಂಡು ಹಂಗೆ ಹೊರ್ಟೋಗ್ತಾರೆ. ಸೊ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಇರುತ್ತೆ. ನೆಕ್ಸ್ಟ್ ಟೈಮ್ ನೀವೇನಾದರೂ ಬರ್ತಾ ಇದ್ದೀರಾ ಅಂತಂದರೆ ಡೆಫಿನೆಟ್ಲಿ ವಿಸಿಟ್ ಮಾಡಿ. ಹುಳಿ ಅನ್ನ ಬಂದಿದೆ ಇವಾಗ, ಮಂಗಳೂರು ಸೌತೆಕಾಯಿ ಹುಳಿ ಮತ್ತು ಅನ್ನ ಬಿಸಿ ಬಿಸಿ ಆಗಿದೆ ಫುಲ್ಲು, ಕಾಯಲ್ಲೇ ಯಥೇಚ್ಛವಾಗಿ ಹಾಕಿದ್ದಾರೆ, ಅಷ್ಟೇ ಹೇಳೋದು. ಅವಲಕ್ಕಿ,
ಕಬ್ಬು,
ಕಬ್ಬು ಮತ್ತು ಎಳ್ಳು, ಬ್ಲ್ಯಾಕ್ ಎಳ್ಳು ಪ್ರಸಾದ ಕೊಟ್ಟಿದ್ದಾರೆ. ಊಟ ಮಾಡ್ತಾಯಿದ್ದೀವಿ ಸೌತಡ್ಕದಲ್ಲಿ.
ಮಜ್ಜಿಗೆ ಹುಳಿ,
ಮಜ್ಜಿಗೆ ಹುಳಿ, ಇದು
ಉಪ್ಪಿನಕಾಯಿ, ಅನ್ನ ತಿಳಿಸಾರು.
ಅದನ್ನ ತಿಳಿ ಸರ. ಸೊ ಬೆಳಗ್ಗೆ ಬಿಸಿಬೇಳೆ ಬಾತು ಕೊಟ್ಟರು ದೇವಸ್ಥಾನದಲ್ಲಿ ಹಾಸನಾಂಬಲ್ಲಿ. ಅಲ್ಲಿ ತಿಂಡಿ ಮುಗಿಸಿದ್ರಿ, ಲಾಡು ತಿಂದಾದ್ಮೇಲೆ ಅಲ್ಲಿ ತಿಂಡಿ ಆಯಿತು. ಸೌತಡ್ಕಕ್ಕೆ ಬಂದರೆ ಸೌತಡ್ಕದಲ್ಲಿ ಪ್ರಸಾದ ಸಿಕ್ಕಿದೆ.
ಪ್ರಸಾದನೇನು ರಿವ್ಯೂ ಮಾಡೋಕ್ಕಾಗಲ್ಲ, ಚೆನ್ನಾಗಿದೆ. ಒಂದು ಲಡ್ಡು ಫ್ರೀಯಾಗಿ ಕೊಡ್ತಾರೆ ತ್ರೀ ಹಂಡ್ರೆಡ್ ರುಪೀಸ್ ದರ್ಶನಕ್ಕೆ ಹೋದರೆ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸೌತಡ್ಕದಲ್ಲಿ ದರ್ಶನ ಮುಗಿಸಿ ಧರ್ಮಸ್ಥಳಕ್ಕೆ ಹೋಗ್ತೀರಿ. ಸೊ ಇವಾಗ ಕೊಟ್ಟಿದ್ದಾರೆ ಕಡಲೆಬೇಳೆ ಪಾಯಸ. ಇದು ಆಲ್ಮೋಸ್ಟ್ ಬಫೆ ಸಿಸ್ಟಮ್ ಥರ, ನೀವು ಎಷ್ಟು ಬೇಕಾದರೂ ಹೋಗಿ ಬಡ್ಸ್ಕೊತಾ ಇರ್ಬೋದು. ಇನ್ಫ್ಯಾಕ್ಟ್ ಅವರೇ ಹಾಕ್ತಾರೆ. ಸೊ ಪಾಯಸ ಕಡಲೆಬೇಳೆದು. ನಮಗೆ ಹೊಸದು. ಹ್ಞೂ ಸೊ ಫೈನಲಿ ಧರ್ಮಸ್ಥಳಕ್ಕೆ ಬಂದಿದ್ದೀರಿ. ಸೊ ಧರ್ಮಸ್ಥಳ ಫಸ್ಟು ಸೌತಡ್ಕಲ್ಲಿ ದರ್ಶನ ಮಾಡಿದ್ರಿ, ಸೌತಡ್ಕದಲ್ಲಿ ಊಟ ಮಾಡಿದ್ರಿ. ಹನ್ನೆರಡುವರೆಯಿಂದ ಟೂ ತರ್ಟಿವರೆಗೂ ಇರುತ್ತೆ. ಸೊ ತ್ರೀ ಓ ಕ್ಲಾಕ್ವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಫೈನಲಿ ಧರ್ಮಸ್ಥಳದಲ್ಲಿ ದರ್ಶನ ಮಾಡಿಬಿಟ್ಟು ಸೊ ನಾವು ಬೆಂಗಳೂರಿಗೆ ಹೊರಡ್ತೀರಿ. ಆದರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀರಿ. ಸೊ ನೋಡುವ. ಸೊ ಫಸ್ಟು ಹೇಗಿದೆ ರಶ್ಶು ಅದೆಲ್ಲ ನೋಡಬೇಕು. ಅದಾದಮೇಲೆ ಧರ್ಮಸ್ಥಳದಲ್ಲಿ ಹೆವಿ ರಶ್ ಇದ್ದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕ್ಯಾನ್ಸಲು, ಬೆಂಗಳೂರಿಗೆ ಜೈ. ನಾಲ್ಕು ಕಾಲು ಬೆಳಗಿನ ಜಾವ ಅಲ್ಲ ಇದು, ಆದರೂ ಜನ ಇಷ್ಟಿದ್ದಾರೆ ನೋಡಿ, ಹೋಗ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ ಹೋಗ್ತಾ ಇದ್ದಾರೆ ಜನ. ಇದು ಲಾಕರ್ ರೂಮು, ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದಾರೆ ಲಾಕರ್ ರೂಮ್ನ. ಇದು ಧರ್ಮದರ್ಶನದಲ್ಲಿ ಮಾತ್ರನೇ ನಿಮಗೆ ಇಂಥ ಅವಕಾಶ ಸಿಗೋದು ಲಾಕರ್ ರೂಮಲ್ಲಿ. ಫಸ್ಟ್ ಟೈಮ್ ಲಾಕರ್ ರೂಮಲ್ಲಿ ನಾನು ಲಾಕರ್ ಬೇಡ ಬೇಡ, ಎ ಟು ಝೆಡ್ ಎಲ್ಲ ವ್ಯವಸ್ಥೆನೂ ಇಲ್ಲೇ ಇದೆ. ಸೊ ಫೈನಲಿ ಧರ್ಮಸ್ಥಳ ಎಲ್ಲ ಮುಗಿಸಿ ಸೊ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀರಿ. ಸೊ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಒಂದು ಒಳ್ಳೆ ಊಟ ಮಾಡಿಕೊಂಡು ಬೆಂಗಳೂರಿಗೆ ಹೊರಡೋಣ ಅಂತ. ಸೊ ಎಲ್ಲ ದೇವಸ್ಥಾನದಲ್ಲೂ ಹೊಟ್ಟೆ ತುಂಬ ಊಟ ಮಾಡಿ, ಅದ್ರ ಜೊತೆಗೆ ಕಾಣಿಕೆನೂ ಹಾಕಿ.